ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದು. ಮುನ್ನೂರ ತೊಂಬತ್ತಾರಕ್ಕೆ ಯಾವ ಸಂಖ್ಯೆಯಿಂದ ಭಾಗಿಸಿದರೆ ಒಂದು ಪೂರ್ಣವರ್ಗ ಸಂಖ್ಯೆ ದೊರೆಯುತ್ತದೆ? ಇವಾಗ ಮುನ್ನೂರ ತೊಂಬತ್ತಾರನ್ನು ನಾವು ಈಗ ಭಾಗಿಸ್ತಾ ಹೋಗೋಣ. ಎರಡು ಒಂದಲೇ ಎರಡು, ಹತ್ತೊಂಬತ್ತಾಗತ್ತೆ, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಎಂಟಲೆ ಹದಿನಾರು. ಅಗೇನ್ ಎರಡರಿಂದ ಇದನ್ನು ಭಾಗಿಸ್ತಾ ಬನ್ನಿ. ಎರಡು ಒಂಬತ್ತಲೆ ಹದಿನೆಂಟು, ಎರಡು ಒಂಬತ್ತಲೆ ಹದಿನೆಂಟು. ನೆಕ್ಸ್ಟ್ ಇದು ಮೂರರಿಂದ ಭಾಗ ಹೋಗುತ್ತೆ. ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು, ಮೂರು ಹನ್ನೊಂದಲೆ ಮೂರು ಒಂದಲೆ ಮೂರು ಒಂದಲೆ ಹನ್ನೊಂದಲೆ ಹನ್ನೊಂದು. ಇವಾಗ ಈಗ ಎರಡು ಜೊತೆಗಳನ್ನು ನೋಡಬೇಕು. ಇವಾಗ ಇಲ್ಲಿ ಎರಡರ ವರ್ಗ ಸಿಗ್ತಾ ಇದೆ, ಅದೇ ರೀತಿಯಾಗಿ ಇಲ್ಲಿ ಮೂರರ ವರ್ಗ ಸಿಗ್ತಾ ಇದೆ. ಇಲ್ಲಿ ಹನ್ನೊಂದರೊಂದಿಗೆ ಯಾವುದೇ ಜೊತೆ ಜೊತೆಗೂಡುವಂಥ ಸಂಖ್ಯೆ ಇಲ್ಲ. ಆದ್ದರಿಂದ ಈ ಮುನ್ನೂರ ತೊಂಬತ್ತಾರಕ್ಕೆ ಹನ್ನೊಂದರಿಂದ ಭಾಗಿಸಿದಾಗ ಹನ್ನೊಂದು ಒಂದಲೇ ಹನ್ನೊಂದು, ಮೂರಲೆ ಮೂವತ್ತ ಆರು, ಹನ್ನೊಂದು ಅರವತ್ತಾರು ಉಳಿಯುತ್ತೆ, ಹನ್ನೊಂದು ಆರಲೆ ಓಕೆ ಹನ್ನೊಂದು ಮೂವತ್ತಾರಲೆ ಮುನ್ನೂರ ತೊಂಬತ್ತಾರು, ಮೂವತ್ತಾರು ಆರರ ವರ್ಗ ಸಂಖ್ಯೆಯಾಗಿದೆ. ಮೂವತ್ತಾರು ಇದು ಪೂರ್ಣ ವರ್ಗ ಸಂಖ್ಯೆಯಾಗಿದೆ.